ನಮಸ್ಕಾರ ಸ್ನೇಹಿತರೆ ಪ್ರಿಸಮ್ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ನಾವೀಗ ಕ ವರೆಗಿನ ಗುಣಿತಾಕ್ಷರಗಳನ್ನ ಕನ್ನಡ ಮತ್ತೆ ಇಂಗ್ಲಿಷ್ ನಲ್ಲಿ ಅಭ್ಯಾಸ ಮಾಡ್ತಾ ಹೋಗೋಣ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಇತರರೊಂದಿಗೆ ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ ಶಿಕ್ಷಣವನ್ನು ಪಡೆಯೋಣ ಒಟ್ಟಾಗಿ ಪಡೆಯೋಣ ಕ ಅಕ್ಷರದ ಕ ಗುಣಿತಾಕ್ಷರಗಳು ಕ का की की कु कु क्रु के के कई को को कौ कम कहा ख अक्षर गुणिताक्षर 카, 카, 키, 키, 후, 후, 그루 케, 케, 케이, 코, 코, 케우, 캄, 가하 ग अक्षर अक्षरदागुणित अक्षर गी गी गु गु, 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 गु गे गे गई गो गो गौ गम घ घ अक्षर द गुणिताक्षर ग घ घ भी भी भू गु, भू गु, गुरु घे घे घई भो भो ಘಂ ಘ ಜ್ಞಾ ಅಕ್ಷರದ ಗುಣಿತಾಕ್ಷರಗಳು ಜ್ಞಾ ಜ್ಞಾ ಜ್ ಜ್ಞೀ ಜ್ ಜ್ರು ಜೆ ಜೇ nye, nyo, 하차 o nyo, nyum, nyaha, cha, 찔러, 찔러, 찔 주루, 제, 제이, 제이, 조, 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 점, 자하, 자학차라, 문의 딱차라 그러고, 차, 차, 치, 치, 추추추루 초, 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 자악자 초, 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 자 जा, जी जी जू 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 जे जे जय जो जो जौ जम जहा ዛ አክሸረ ደግ ውን ኢተ አክሸረ ገለው ዛ ዛ ዚ ዚ ዙ ዙ ዝሩ ዜ ዜ ዘይ ዘይ ዞ ዞ ዘው ಜಮ್ ಜಹ ಇನ್ಯಾ ಅಕ್ಷರದ ಗುಣಿತಾಕ್ಷರಗಳು ಇನ್ಯಾ ಇನ್ಯ ಇನ್ಯಾ ನಿ ನಿ ನು ನು ನ್ರು ನೇ ನೇ ನೈ ನೈ ನೋ.

డే డే డై డో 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 డౌ అక్షరద కంగుణిత అక్షరలు ఢ ఢీ ఢీ ఢూ ಢೂ ಢೇ ಢೇ ಢೈ ಢೋ ಢೋ ಢೌ ಢಂ ಢಹಣ ಅಕ್ಷರದ ಕಾಗುಣಿತ ಅಕ್ಷರಗಳು ನಾ ನೀ నీ ను నూ డ్రు నే నే నై నో నో నౌ నమ్ నహ త అక్షరద కాగుణి తాక్షరాలు తా తా ూ తూ తృ తే థై తో తూ ట అక్షరద అక్షరగళు థ థి థి థు థూ థ్రూ థే థే థై తో థో థౌ థం ద హ అక్షరద కగుణిత అక్షరలు ద ದಿ ಡಿ ದು ನೃ ದೇ ದೆ, ದೈ ದೋ ದೋ ದೌ ದಹ ದಹ ಅಕ್ಷರದ ಕಾಗುಣಿತ ಅಕ್ಷರಗಳು ಧ धा धी धी धू धू ध्रु दे दे दई धो धो धौ धम दहा నా అక్షరద కగుణిత అక్షరలు నా నా నిృ నే నే నై నో నో నౌ నమ్ నహా ప అక్షరద కగుణిత అక్షరలు ప పి పీ పూ పూ ప్రు పే పే పై పో పో పౌ పం పహ ఫ అక్షరద ఫ ఫి ఫీ ఫు ఫూ ఫ్రు ఫే ఫే ఫై ఫో ఫో ఫౌ ఫహా ಬ ಅಕ್ಷರದ ಕಾಗುಣಿತ ಅಕ್ಷರಗಳು ಬಾ ಬಿ ಬಿ ಬೂ ಬೂ ಬ್ರೂ ಬೇ ಬೇ ಬೈ ಬೋ ಬೋ ಬೌ ಬೊ ಬಹಾ भ अक्षरद कागुणित अक्षर, अक्षर भ भा, भा, भी भी भू भू भृ भे भे भै भो भो भौ भम बहा మా అక్షరద కారుణిత అక్షరలు మా మా మీ మృ మే మే మై మో మూ మౌ మమ్ మహా యా అక్షరద కాగుణిత అక్షరములు యా యా ఇ ఇ యు యు ఇరు ఏ ఏ ఎయ్ యో యో యౌ ಎಂ ಯಹ ರಾ ಅಕ್ಷರದ ಕಾವಣಿತಾಕ್ಷರಗಳು ರ ರಾ ರಿ ರ ರೂ ರು ಪ್ರೂ ರು ರೇ ರೇ ರೈ ರೋ ರೋ ರೌ ರಂ ರಹ ಲಾ ಅಕ್ಷರದ ಕಾವುಣಿತ ಅಕ್ಷರಗಳು ಲ ಲಾ ಲೀ ಲೀ ಲೂ ಲೂ ಲೇ ಲೇ ಲೈ ಲೋ ಲೋ ಲೌ ಲಮ್ ಲಹ ವಾ ಅಕ್ಷರದ ಕಾವಣಿತ ಅಕ್ಷರಗಳು ವಾ ವಿ ವಿ ಉ ಉರು ವೇ ವೇ ವೈ ಓ ం వహ ష అక్షరద కాగుణిత అక్షరలు ష శ్రు షే షే షై షో షో

ಶಂ ಶಹ ಸ ಅಕ್ಷರದ ಕಾಗುಣಿತ ಅಕ್ಷರಗಳು ಸಾ ಸಿ ಸಿ ಸು ಸು ಸೃ ಸೇ ಸೇ ಸೈ ಸೋ ಸೋ ಸೌ ಸಂ ಸಹ ಹಾ ಅಕ್ಷರದ ಕಾಗುಣಿತಾಕ್ಷರಗಳು ಹಾ ಹಿ ಹೀ ಹೂ ಹೂ ಹೃ ಹೇ ಹೇ ಹೈ ಹೋ ಹೋ ಹೌ ಹಂ ಅಹ ಳ ಅಕ್ಷರದ ಕಾಗುಣಿತ ಅಕ್ಷರಗಳು ಳ ಳಿ ಳಿ ಳು ಳು ಳೃ ಳೆ ಳೆ ಳೈ ಳೋ ಳೋ ಇಲ್ಲಿಗೆ ಕಾಯಿಂದ ಲಗಿನ ಕಾಗುಣಿತಾಕ್ಷರಗಳು ಮುಕ್ತಾಯಗೊಂಡವು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೆ ಸಾಧ್ಯವಾದರೆ ಕಾಮೆಂಟ್ ಮಾಡಿ ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು